Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಪಿಎಲ್ಡಿ ಬ್ಯಾಂಕ್ ಚುನಾವಣೆಯನ್ನು ಅಕ್ರಮವಾಗಿ ಸಂಘದ ನಿರ್ದೇಶಕರುಗಳು ಗುಪ್ತವಾಗಿ ನಡೆಸುತ್ತಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಮುಖಂಡರು ಆರೋಪ ಮಾಡಿದ್ದು, ಈ ಅಂಶದಲ್ಲಿ ಯಾವುದೇ ತಿರುಳಿಲ್ಲ. ಸಹಕಾರ ಇಲಾಖೆಯ ನಿರ್ದೇಶನದಂತೆ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯನ್ನು ಘೋಷಣೆ ಮಾಡಲಾಗಿದೆ. ಸಹಕಾರ ಇಲಾಖೆ ನಿಯಮದಂತೆ ಸುಸೂತ್ರವಾಗಿ ಚುನಾವಣೆ ನಡೆಯಲಿದೆ ಎಂದು ಫೆಡರೇಷನ್ ಸದಸ್ಯ ತಿಮ್ಮರಾಯಿಗೌಡ ಪತ್ರಿಕಾಗೋಷ್ಠಿಯಲ್ಲಿ ಸ್ಪಷ್ಟೀಕರಣ ನೀಡಿದರು.
ಪ್ರಶ್ನೆನೇ ಇಲ್ಲ. ಇಲ್ಲಿ ಯಾವಾಗಲೂ ಚುನಾವಣೆ ನಡೆದಿದೆ. ಕೆಲವರು ಅವಿರೋಧ ಆಗಿರ್ಬೋದು, ಅವರು ಅವರವರ ಒಂದು ಇದರಲ್ಲಿ ಬಿಟ್ಟಿರ್ಬೋದು, ಅವರು ಈ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ. ನಾನು ಸಹ 2 ಸಾರಿ ಚುನಾವಣೆ ಮಾಡಿದ್ದೀನಿ, 2 ಸಾರಿ ಅವಿರೋಧ ಆಗಿದ್ದೀನಿ. ಈಗ ಹಾಗಾಗಿ ದಯಮಾಡಿ ಎಲ್ಲರೂ ಇದರಲ್ಲಿ ಸಹಕಾರ ಮಾಡ್ಕೊಂಡು ಹೋಗಿರ್ಬೋದು. ಇಲ್ಲಿ ಭಾಳಷ್ಟು ಜನ ಈ ಪಕ್ಷದಲ್ಲಿರ್ಬೋದು, ಭಾಳಷ್ಟು ಜನ ವಿರೋಧ ಪಕ್ಷದಲ್ಲಿರ್ಬೋದು. ಅವರೆಲ್ಲರೂ ಸಹಕಾರದಿಂದ ಈ ಸಂಸ್ಥೆ ಬೆಳೀತಾ ಇದೆ. ಆ ಥರದ ಕಪಿಮುಷ್ಟಿ ಅಥವಾ ವೈಯಕ್ತಿಕವಾಗಿ ಯಾವ ಥರದ ಇದು ದೋಷಗಳಿಲ್ಲ ಸರ್.
ರೈತರಿಂದ ರೈತರಿಗೋಸ್ಕರ ಇರುವಂತಹ ಸಂಸ್ಥೆಯಲ್ಲಿ ಸಹಕಾರ ನಿಯಮದಡಿ ನಡೆಯಬೇಕಾಗುತ್ತದೆ. ಸಂಘದಲ್ಲಿ ಈಗಾಗಲೇ ಚುನಾವಣೆ ಪ್ರಕ್ರಿಯೆ ಸಂಬಂಧಿಸಿದಂತೆ 4000 ಹೆಚ್ಚು ಸಂಘದ ಸದಸ್ಯರುಗಳಿಗೆ ನೋಟಿಸ್ ಜಾರಿ ಮಾಡಲಾಗಿದೆ. ಚುನಾವಣೆ ಬಗ್ಗೆ ತಿಳುವಳಿಕೆ ನೀಡಲಾಗಿದೆ. ಈ ಎಲ್ಲ ಅಂಶ ಗೊತ್ತಿದ್ದರೂ ಕೂಡ ಇಲ್ಲಸಲ್ಲದ ಆರೋಪ ಮಾಡುವುದು ಎಷ್ಟು ಸರಿ? ಸಹಕಾರ ಸಂಸ್ಥೆಯನ್ನು ಉಳಿಸಲು ಎಲ್ಲರೂ ಒಗ್ಗಟ್ಟಾಗಿ ಮುನ್ನಡೆಯಬೇಕಾಗಿದೆ. ಪ್ರಸ್ತುತ ಇರುವ ಪಿಎಲ್ಡಿ ಬ್ಯಾಂಕ್ ಚುನಾವಣೆಯಲ್ಲಿ ಸಹಕಾರ ಇಲಾಖೆಯ ನಿಯಮದಂತೆ ಸ್ಪರ್ಧೆ ಮಾಡಲು ಮುಕ್ತ ಅವಕಾಶ ಇರುತ್ತದೆ. ಇಲ್ಲಸಲ್ಲದ ಆರೋಪ ಮಾಡುವುದು ಸೂಕ್ತವಲ್ಲ ಎಂದರು.
ತಾಲೂಕಿನ ಸಹಕಾರಿ ಬಂಧುಗಳೇ, ನಾಗಮಂಗಲ ತಾಲೂಕಿನ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕಿನಲ್ಲಿ ಈಗ ಚುನಾವಣೆ ಪ್ರಕ್ರಿಯೆಗಳು ಪ್ರಾರಂಭವಾಗಿದ್ದು, ಅದರಲ್ಲಿ ಕೆಲವು ಗೊಂದಲಗಳು ಸಾರ್ವಜನಿಕರು ಸಹಕಾರಿ ಬಂಧುಗಳಲ್ಲಿ ಕಂಡು ಬಂದಿದೆ. ಯಾವ ಗೊಂದಲಕ್ಕೆ ನಾನು ಒಂದು ಸ್ಪಷ್ಟೀಕರಣ ಕೊಡಬೇಕು ಅಂತೇಳಿ ನಮ್ಮ ಸಹಕಾರಿ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ನಾವು 180 ದಿನಕ್ಕೆ ಅರ್ಹ ಅನರ್ಹ ಮತದಾರರಿಗೆ ನೋಟಿಸ್ ಕೊಟ್ಟಿದ್ದೀವಿ. ಅವರು ಬಂದು ನಮ್ಮ ಬ್ಯಾಂಕಿನಲ್ಲಿ ವಿಚಾರಿಸಿದ್ದಾರೆ. ಈ ತಾಲೂಕಿನ 2 ಅರ್ಜಿಗಳು JR ಆಫೀಸ್ಗೆ ಅಪೀಲ್ ಮಾಡ್ಕೊಂಡಿದ್ದಾರೆ. ಅದು ಏನು ರಿಪೋರ್ಟ್ ಬರುತ್ತೆ ಅಂತ, ಫಲಿತಾಂಶ ಬರುತ್ತೆ ಅಂತ ಕಾದು ನೋಡಬೇಕಾಗಿದೆ. ಅದಾದಮೇಲೆ ಈಗ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಈ ಪ್ರಕ್ರಿಯೆ ಸ್ಟಾರ್ಟ್ ಆಗಿ ಅರ್ಹರು ಮತ್ತು ಅನರ್ಹ ಮತದಾರ ಪಟ್ಟಿಯನ್ನು ಅದು ಮತದಾನ ದಿನಾಂಕದಿಂದ 15 ದಿನದೊಳಗೆ ಕೊಡಬೇಕಾಗಿದೆ. ಈಗ ಅರ್ಹ ಮತದಾರರ ಮತ್ತು ಅನರ್ಹ ಮತದಾರರ ಪಟ್ಟಿಯನ್ನು ತಯಾರು ಮಾಡಿ CDO signature ಮಾಡಿಸಿ ಮತ್ತು JR ಇಂದ ಸಿಗ್ನೇಚರ್ ಮಾಡಿಸಿ ನಾವು ಸಾರ್ವಜನಿಕರಿಗೆ ಕೊಡ್ತೀವಿ. ಯಾರು ಬೇಕಾದ್ರೂ ಅರ್ಜಿ ಹಾಕಿ ಹೋಗ್ಬೋದು ಮತ್ತು ನಾವು ನೋಟಿಸ್ ಬೋರ್ಡಲ್ಲೂ ಸಹ ಅಂಟಿಸುತ್ತೀವಿ. ಮತ್ತು ನಾವೇನು ಮೊದಲು ಟೆಂಟೇಟಿವ್ಸು ಇದಿತ್ತು, ಇದು ಕರಡು ಮತದಾನ ಪಟ್ಟಿನ, ಅದನ್ನು ನಾವು ನೋಟಿಸ್ ಬೋರ್ಡಲ್ಲಿ ಹಾಕಿದ್ದೀವಿ. ಅದನ್ನು ಬಂದವರೆಲ್ಲ ಕಿತ್ಕೊಂಡು ಕಿತ್ಕೊಂಡು ತಗೊಂಡು ಹೋಗ್ತಿದ್ದಾರೆ. ದಯಮಾಡಿ ಯಾವುದೇ ಥರದ ಮುಚ್ಚುಮರೆ ಇಲ್ಲ. ನಾವು ಎಲ್ಲ ತೆರೆದ ಪುಸ್ತಕದ ಥರ. ಇದು ಸಹಕಾರಿ ಕ್ಷೇತ್ರ. ಇದು ಯಾರು ಯಾರು ವೈಯಕ್ತಿಕವಾದ ಕಪಿಮುಷ್ಟಿಯಲ್ಲಿ ಅಥವಾ ಮತ್ತೊಂದರಲ್ಲಿ ಯಾವುದೂ ಸಹ ಇಲ್ಲ, ಎಲ್ಲ ರೈತರದು. ದಯಮಾಡಿ ನಮ್ಮ ತಾಲೂಕಿನ ರೈತರು ಈ ಚುನಾವಣೆ ಪ್ರಕ್ರಿಯೆಗಳನ್ನ ಈ ತಾಲೂಕಿನ ಈ ಒಂದು ಸಂಘ ಸಂಸ್ಥೆ ಬೆಳೆಯೋದಕ್ಕೆ ಈ PLD bank ಒಂದು ಸಣ್ಣ ಬ್ಯಾಂಕು, ಇದನ್ನು ಮುಂದೆ ಆರ್ಥಿಕವಾಗಿ ಮೇಲೆ ಬರೋದಕ್ಕೆ ದಯಮಾಡಿ ಎಲ್ಲ ಸಹಕಾರಿ ಬಂಧುಗಳು ಸಹಕಾರ ಮಾಡಬೇಕು ಅಂತೇಳಿ ನಾನು ಎಲ್ಲ ಮಿತ್ರರಲ್ಲಿ ನಾನು ಮನವಿ ಮಾಡ್ತೀನಿ.
ಪತ್ರಿಕಾಗೋಷ್ಠಿಯಲ್ಲಿ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಗಿರಿಗೌಡ, ನಿರ್ದೇಶಕರಾದ ತಮ್ಮಣ್ಣಗೌಡ, ಸತೀಶ್ ಚಂದ್ರ ಭಾಗವಹಿಸಿದ್ದರು.
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.